ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯಲ್ಲಿ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರದ ಸಮನ್ವಯ ಅಧಿಕಾರಿಗಳು ಕಾರ್ಯಾಲಯ ಜಮಖಂಡಿ ಉರ್ದು ಸಮೂಹ ಸಂಪನ್ಮೂಲ ಕೇಂದ್ರ ರಬಕವಿ ಹಾಗೂ ಸರ್ಕಾರಿ ಉರ್ದು ಮಾದರಿ ಪ್ರಾಥಮಿಕ ಶಾಲೆ ಇವರ ಸಹಯೋಗದೊಂದಿಗೆ ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಉರ್ದು ಪ್ರಾಥಮಿಕ ಪ್ರೌಢಶಾಲೆಗಳ ರಬಕವಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಹಾಗೂ ಆಮ್ಡಾಂಗೆ ಅವರ ಬೀಳ್ಕೊಡುವ ಕಾರ್ಯಕ್ರಮ ಜರುಗಿದೆ. ದೇಶಿ ಕ್ರೀಡೆಗಳು ಸೇರಿ ಎಲ್ಲಾ ಸ್ತರದ ಕ್ರೀಡಾಪಟುಗಳಿಗೆ ಪರಿಣಿತಿ ಹೊಂದಲು ಸರ್ಕಾರದ ಸೌಲಭ್ಯ ಸಿಗಬೇಕು ಮತ್ತು ಇಂದಿನ ಯುವ ಪೀಳಿಗೆಯು ಕ್ರೀಡೆಗಳತ್ತ ಆಸಕ್ತಿ ಮೂಡಿಸುವಂತೆ ಪ್ರೋತ್ಸಾಹ ಕೊಡುವುದು ಅತ್ಯವಶ್ಯಕವಾಗಿದೆ ಎಂದಿದ್ದಾರೆ.
ಅವನಿಗೆ ಓದೋದ್ರ ಜೊತೆಗೆ ಬರೆಯೋದ್ರ ಜೊತೆಗೆ ಅವನಿಗೆ ಹಾಡು ಬರಬೇಕು, ಪ್ರಾರ್ಥನೆಗಳು ಬರಬೇಕು, ಬೇರೆಯವರಿಗೆ ಬೆರೆಯೋದ್ರ ಜೊತೆ ಗೊತ್ತಿರಬೇಕು, ಆಮೇಲೆ ಬಿಸ್ನೆಸ್ ಗೊತ್ತಿರಬೇಕು, ಅಷ್ಟೇ ಅಲ್ಲದೆ ಎಲ್ಲರ ಜೊತೆಗೆ ಹೊಂದಾಣಿಕೆ ಮನೋಭಾವನೆ ಇರಬೇಕು. ಎಲ್ಲ ಯಾವಾಗ ಬರ್ತದೆ ಇಂಥ ಕಾರ್ಯಕ್ರಮಕ್ಕೆ ಬಂದಾಗ ಅವನಿಗೆ ಬರ್ತದೆ. ಹೀಗಾಗಿ ಈ ಒಂದು ಪ್ರತಿಭಾ ಕಾರಂಜಿಯನ್ನ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಇದು ಪ್ರಾರಂಭ ಫಸ್ಟ್ ಕೇರಳದಲ್ಲಿ ಆಯಿತು. ಆ ಒಂದು ಉತ್ತಮ ಅಂಶವನ್ನ ಆಗಿನ ಸರ್ಕಾರ ಮತ್ತು ಆಗಿನ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕಮಲ್ ವಿಜಯ ಭಾಸ್ಕರ್ ಸಾಹೇಬರು ಇದು ಕರ್ನಾಟಕದಲ್ಲಿ ಕೂಡ ತುಂಬಾ ಅಗತ್ಯವಿದೆ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮವನ್ನ ಕರ್ನಾಟಕಕ್ಕೆ ಕೂಡ ತಂದಿದ್ದಾರೆ. ಇದರಲ್ಲಿ ಎಷ್ಟೋ ಮಕ್ಕಳು ಇರ್ತಾರೆ. ಈಗ ಅವರು ಕ್ರೀಡಾಕೂಟದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಧನೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿರ್ತಾರೆ. ಉದಾಹರಣೆಗೆ ನೀವು ಹೆಸರನ್ನೇ ಕೇಳಿರ್ಬೋದು, ಉಸೇನ್ ಬೋಲ್ಟ್ ಅಂತ ಹೇಳಿ ಒಬ್ಬ ಹುಡುಗ ಇದ್ದ, ಇದಾನ ಅವನು ಕೂಡ. ಅವತ್ತರ ಓಟ ನೂರು ಮೀಟರ್ ಓಟನ್ನ ಎಷ್ಟು ಸ್ಪೀಡ್ ನಲ್ಲಿ ಓಡ್ತಾನೆ ಅಂದ್ರೆ ಚಿರತೆ ಕೂಡ ಓಡಕ್ಕಾಗಲ್ಲ, ಅಷ್ಟು ಸ್ಪೀಡ್ ನಲ್ಲಿ ಓಡ್ತಾನೆ. ಕೇವಲ ಹನ್ನೊಂದು ಸೆಕೆಂಡ್ ನಲ್ಲಿ ನೂರು ಮೀಟರ್ ಓಡ್ತಾನೆ. ಆತನ ರೆಕಾರ್ಡ್
ಸರ್ ಹೇಳಿದ್ದು ಹೆಚ್ಚು ಕಡಿಮೆ ಎಲ್ಲ ಕೆಲಸ ಮಾಡಿಸಿಕೊಟ್ಟೆವು. ಶಾಸಕರು ಅದೇ ರೀತಿ ಹೇಳಿದ ಕೂಡಲೇ ಮಾಡಿಕೊಡ್ತಾರೋ. ಇದರ ಶಂಕುಸ್ಥಾಪನೆಗೆ ಬಂದಿದ್ನ, ಈ ಕಟ್ಟಡದ ಶಂಕುಸ್ಥಾಪನೆಗೆ ಕೆಳಗಡೆ ಕೆಲಸ ಸರಿ ಮಾಡಿದ್ದಲ್ಲಿ ಕಾಂಟ್ರಾಕ್ಟ್ರ ಅವನ ಜೊತೆ ಮಾತಾಡಿ ಎಲ್ಲ ಶಾಸಕರ ಕಡೆ ಮಾತಾಡಿಸಿದ್ವು. ಅದೇ ರೀತಿ ಒಂದಾನ ಎಲ್ಲ ಕಡೆ ನನ್ನ ಅನಿಸಿಕೆ ಏನಿರ್ತೈತೆ ಅಂದ್ರೆ, ನಾ ಜಿಲ್ಲಾ ಪಂಚಾಯತಿ ಸದಸ್ಯ ಎರಡೂವರೆ ವರ್ಷ ಇದ್ನಿ, ಆದ್ರೆ ನನಗೇನು ಮಾಡಕ್ ಸಾಧ್ಯ ಆಗಲಿಲ್ಲ. ಮುಂದೆ ಬರುವಂತ ಜಿಲ್ಲಾ ಪಂಚಾಯತಿ ಮಹಿಳೆ ಬಂದ ಕಾರಣ ನಮ್ಮ ಶ್ರೀಮತಿ ಅವ್ರನ್ನ ನಾವು ಅಲ್ಲಿ ಅಂದ್ರೂ ಆಕೆ ಜಿಲ್ಲಾ ಪಂಚಾಯತಿ ಸದಸ್ಯನ ಮಾಡಿದ್ರು. ಆಕೆ ಸದಸ್ಯ ಆದ ಮೇಲತ್ತ ನಾವು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ.
ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಬಾಬುಗೌಡ ಪಾಟೀಲ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಶ್ರೀಮತಿ ಸಾವಿತ್ರಿ ಪಾಟೀಲ, ಇಕ್ಬಾಲ್ ಅಹಮದ್ ಲೆಂಗ್ರೆ, ಅಧ್ಯಕ್ಷರು ಅಂಜುಮನ್ ಎ ಇಸ್ಲಾಂ ಕಮಿಟಿ ರಬಕವಿ, ಅಧ್ಯಕ್ಷತೆ ಮೌಲಾನಾ ಮೋಶಿನಾ ಗೋಕಾಕ್, ಎಸ್ಡಿಎಂಸಿ ಅಧ್ಯಕ್ಷರು ಮೈನುದ್ದೀನ್ ಗುರಾಡಿ, ಇಮಾಮ್ ಸಾಬ್ ಬಂಟಿ ಬುರುಜ, ಅಹಮದ್ ಅಲಿ ಗೋಕಾಕ್, ಜೆಯು ರಾಜನವರ್, ಆರಿಫ್ ಕೊನ್ನೂರ, ಬಿಎಂ ಹಾಳೆಮನಿ, ಇಮ್ರಾನ್ ಪೆಂಡಾರಿ, ಸಾಜಿದ್ ಇನಾಮ್ದಾರ್, ನಾಜಮೀನ್ ಲಾಡ್ ಖಾನ್, ಸೈಯದ್ ಬಾಷಾ ಬಂಡೆ ಬುರುಜಾ, ಸಿರಾಜ್ ನದಾಫ್, ಸದ್ದಾಂ ಹುಸೇನ್ ಲೆಂಗ್ರೆ, ಇಮ್ರಾನ್ ಮೂಮೆಂಟ್, ಯಾಸಿನ್ ಕಾರಬಾರೆ, ಇಸಾಕ್ ಮುಲ್ಲಾ, ಆರಿಫ್ ಪೆಂಡಾರಿ ಸೇರಿ ಮುಂತಾದವರು ಪಾಲ್ಗೊಂಡಿದ್ದರು.